ನೋಡಿ, ಇವತ್ತು ಸಂಜೆ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ವಿ. ಇದು ಮೂರನೇ ದಿನ, ಸತತವಾಗಿ ಮೂರನೇ ದಿನ ಇಂಜೆಕ್ಷನ್ ತೊಗೊತಾ ಇದ್ದೀವಿ. ಯಾಕಂದರೆ ಎಲ್ಲ ಕಡೆ ತಿರುಗಾಡ್ತಾ ಇದ್ದೀವಿ. ನಮಗೆ ಆರೋಗ್ಯದ ಸಮಸ್ಯೆ ತುಂಬ ಆಗ್ತಾಯಿದೆ. ಯಾಕಂದರೆ ಕೆಲವು ಕಡೆ ನೀರು, ಕೆಲವು ಕಡೆ ಫುಡ್ಡು, ಕೆಲವು ಕಡೆ ಗಾಳಿ, ಇದರಿಂದ ತುಂಬ ಸಮಸ್ಯೆ ಆಗಿ ಇವತ್ತಿಗೆ ಮೂರನೇ ದಿವಸ. ಮತ್ತು ನಾವು ನಮ್ಮ ಸಾರು, ನಮ್ಮ ಭರತ್ ನಮ್ಮನ್ನು ಟ್ರೀಟ್ ಮಾಡ್ತಿರೋರು ಸಾರು 3 ದಿನದಿಂದ ಸತತವಾಗಿ ಇಂಜೆಕ್ಷನ್ ಮಾಡ್ತಾ ಇದ್ದಾರೆ. ಇಂಜೆಕ್ಷನ್ ಮಾಡಿಸ್ಕೊಂಡು ಜನಗಳಿಗೆ ನಾವು ಎಂಟರ್ಟೈನ್ಮೆಂಟ್ ಕೊಡಲೇಬೇಕು ಅಂತ ತುಂಬ ಒಂದು ತಿಂಗಳಿಂದ ನಾವು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ.
ಅಭಿಮಾನಿಗಳೇ ನಮ್ಮನೆ ದೇವರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.